ಚ ಕ್ಲೋಸ್. ಛ ಪಾಪ ಛೆ. ಕರೆಂಟು ನೋಡಿ, ಹೈ ವೋಲ್ಟೇಜ್ ಕರೆಂಟ್ ಹೊಡೆದು ಎರಡು ಕೋತಿಗಳು ಸ್ಪಾಟ್ ಡೆತ್ ಆಗೋದ್ವು. ಛೇ, ಹೌದೌದು. ಆ ಒಬ್ರು ಆ ಒಂಥರ ಮಾತಾಡ್ತಿರಲ್ಲ ಅವರು, ಕರೆಕ್ಟು.
ಬಾ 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 ಬಾ.
ಛೇ ಪಾಪ, ಏನು ಗುರು ಹಿಂಗಾಗೋದ್ರೆ? ಹಾಂ ಹಾಂ ಈ ರೀತಿ ಆಗೋಯ್ತಲ್ಲ, ಯಾಕೆ ಆ ಥರ? ಹಾಂ, ಅದು ಹೆಂಗೆ
ಅದು ಕರಿ ಪೈಪಿನ ಬಂದು ಇತ್ತಿಗೆ ನೆಗ್ಬಿಡ್ದಣ.
ಅಲ್ಲಿ ಎರಡು ಒಟ್ಟಿಗೆ ಸತ್ತೋದ್ವಲ್ಲ ಪಾಪ.
ಅದು ಹಿಡ್ಕೊಯ್ತು.
ಹಾಂ, ಕರೆಂಟ್ ಹೊರಟೋಯ್ತು. ಛೇ, ಮತ್ತೆ ನನ್ನ ನಂಬರ್ ಎಲ್ಲ ಕೊಟ್ಟೋಗ್ರ ಪಾಪ, ಬಂದರೆ ಕರ್ಕೊಂಡೋಗಿ ಬಿಡ್ತೀನಿ. ನೋಡಿ, ಹೈ ವೋಲ್ಟೇಜು ಕರೆಂಟಿಂದ ಪಾಪ ಮೇಲುಗಡೆಯಿಂದ ಪಾಪ ಎರಡು ಕೋತಿ ಮರಿಗಳು ಪಾಪ ಸತ್ತು ಕೆಳಗಡೆ ಬಿದ್ದೋದ್ವು. ಇಮಿಡಿಯೇಟ್ಲೇ ಸ್ಪಾಟ್ ಡೆತ್ ಆಗೋದ್ವು. ಛೇ, ಹೊಟ್ಟೆ ಉರಿತದೆ ಗುರು. ಇದಕ್ಕೇನಾರು ಬೇರೆ ವ್ಯವಸ್ಥೆಗಳು ಇರಲ್ವಾ? ಏನು ಮಾಡೋದು? ಬೇರೆ ಕೋತಿಗಳೆಲ್ಲ ಬಂದ್ಬಿಟ್ಟು ಕಿರ್ಚ್ಕೊಂಡು ಏನು ಇದನ್ನ ಗುಂಡಿ ಗಿಂಡಿ ತೋಡಿ ಊತಾಕ್ಸ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಛೇ, ಹೊಟ್ಟೆ ಉರಿತದೆ ಗುರು. ಹಾಂ, ಸ್ಪಾಟ್ ಡೆತ್ ಆಗ್ಬಿಟ್ರು. ಇದು ಮುಟ್ಟಕ್ಕೂ ಬಿಡಲ್ವಲ್ಲಪ್ಪ ಇನ್ನು ನಾವು. ಹಾಂ, ಸೊ ನೋಡೋಣ ತಾಡ್ರಿ, ಅಲ್ಲೋಗಿ ವಿಚಾರಿಸ್ತೀನಿ. ನೋಡಿ, ಎರಡು, ಒಂದು ಮರಿ ಪಾಪ, ಒಂದು ದೊಡ್ಡದು, ಎರಡು ಕೋತಿ ನೋಡಿ. ಒಂದು ಹೈ ವೋಲ್ಟೇಜು ಕರೆಂಟ್ ಏನಿದೆ ಅದನ್ನ ಟಚ್ ಮಾಡಿ ಎರಡು ಕೆಳಗಡೆ ಬಿದ್ದೋದ್ವು. ಸೊ ಅಲ್ಲೆಲ್ಲ ಕೋತಿಗಳೆಲ್ಲ ಕಿರ್ಚ್ಕೊಂಡು ಬರ್ತೈತೆ. ಸೊ ಇದು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ನೋಡೋಣ ಇದರ ಸಂಬಂಧಿತ ಏನು ಮಾಡ್ಬೋದು ಈಗ. ಹ್ಞೂ ಸೊ ವಿಷಯ ಪಡೆದೆ, ಇದನ್ನು ನೋಡೋಣ, ಅಲ್ಲಿ ಯಾರಿಗಾರು ವಿಷಯ ಮುಟ್ಟಿಸ್ತೀನಿ. ಛೇ, ಭಾಳ ಹೊಟ್ಟೆ ಉರಿತೆ ಗುರು. ಹಾಂ, ಭಾಳ ಬೇಜಾರಾಗೋಯ್ತು. ಈಗ ತಾನೇ ಭಡ್ ಅಂತ ಸೌಂಡ್ ಆಯಿತು. ನೋಡಿ, ಈ ರೀತಿನೂ ಪ್ರಾಣಿಗಳು ಪ್ರಾಣ ಹಾನಿಯನ್ನು ಮಾಡ್ಕೊಳ್ತವೆ. ಏನು ಮಾಡೋದು ಒಂದು ಒಂದು ಅರ್ಥ ಆಯ್ತಿಲ್ಲ. ಹ್ಞೂ, ಛೇ, ಭಾಳ ಬೇಜಾರಾಗೋಯ್ತು. ಛೇ, ಅಲ್ಲೆಲ್ಲ ಕೋತಿಗಳೆಲ್ಲ ಕಿರ್ಚ್ತವೆ. ಇವು ಎರಡು ಕೋತಿಗಳು ಸ್ಪಾಟ್ ಡೆತ್ ಆಗ್ಬಿಡ್ತು ಗುರುವೆ. ಹಾಂ, ಎರಡು ಕೋತಿಗಳು ಪಾಪ ಹೊಟ್ಟೆ ಉರಿತದೆ ಹೋದ್ವು ಅಂತ ನನಗೆ ಭಾಳ ಕನ್ಫ್ಯೂಸ್ ಆಯ್ತದೆ. ನೋಡಲ್ಲಿ ಕರೆಂಟ್ ಏನೋ ಟಚ್ ಮಾಡಿಬಿಟ್ಟವೆ. ಹ್ಞೂ, ಟಚ್ ಮಾಡಿ ಈ ರೀತಿ ಸತ್ತು ಬಂದ್ಬಿಟ್ವು. ಇವು ಬೇರೆ ಕೊರ್ರ ಕುರ್ರ ಅಂತವೆ. ವಾ, ಅಯ್ಯಯ್ಯೋ ಪಾಪ ಛೆ, ಎಲ್ಲ ಬಂದ್ವು. ಅವು ಅವು ಕಡೆವೆಲ್ಲ ಬರ್ತವೆ ನೋಡಿ, ಅಲ್ಲೆಲ್ಲ ಕೂಗ್ತಾ. ಅಯ್ಯಯ್ಯೋ ನೋಡಿ, ಅವೆಲ್ಲ ಕೂಗ್ತಾ ಇದೆ, ಗೊತ್ತಾಗೋಯ್ತು. ಅಯ್ಯಪ್ಪ.